ಮಾಯಿ ಇಲ್ಲ, ಸತ್ರ ಸಹಿತ ನಿನ್ನ ಮಾಯಿ ಇಲ್ಲ. ಈ ಮಾಯ ಅನ್ನುವಂತದನ್ನ ಇಲ್ಲ ಅಂತ ಹೇಳತ್ತಾರ.
ಹಾ, ಒಟ್ಟ ಇಲ್ಲತ್ರಿ.
ಯಾಕಂದ್ರ ಅವ್ರು ಮತ್ತ ಅಪ್ಪನ ಬೆಳೆಸಲಾಕ ಬಂದಾರಂದ್ರ ಬಹಳ ತೊಡೆ ಹೋದ್ರ ಅವರೆಲ್ಲ.
ಹಾ, ಮತ್ ಮಾಡ್ಬೇಕಾಗ್ಯದ್ರಿ.
ಮಾಡಬೇಕಾಗಿತ್ತು.
ಹಾ.
ತಂದ ಹೊಲ್ದಾಗ ಡ್ಯೂಟಿಗೆ ಹಚ್ಚ ಹಚ್ಚಾರಪ್ಪ ಅಂದ್ರ ಕೆತ್ತಂದ್ರ ಕೆತ್ತಬೇಕು, ಮೆತ್ತಂದ್ರ ಮೆತ್ತಬೇಕು, ಮಾಡಬೇಕು ಡ್ಯೂಟಿ, ಹೇಳಕ್ ಬರಂಗಿಲ್ಲ.
ಹೌದ್ರಿ, ಮಾಡ್ಬೇಕು ಮಾಡ್ಬೇಕು. ಹಾ.
ಅದಕ್ಕೆ ಒಟ್ಟ ನಿನ್ನ ಮಾಯಿನ ಇಲ್ಲ, ಮಾಯಿಗೆ ಯಾರು ಮರಳಾಗಿಲ್ಲ, ನಿನ್ನ ಮಾಯನ ಇಲ್ಲ, ಆದಿಯಲ್ಲಿ ಇಲ್ಲ, ಅನಾದಿಯಲ್ಲಿ ಇಲ್ಲ, ಒಟ್ಟ ನಿನ್ನ ಮಾಯಿ ಇಲ್ಲ ಅಂತ ಹೇಳತ್ತ.
ಹಾ, ಹಾ, ಹಾ. ಹೇಳ್ತನ್ರಿ.
ಅದಕ್ಕೆ ಈಗೇನ್ ನಾವ್ ಹೇಳ್ಬೇಕಾಗ್ಯದ್ರಿಪ್ಪ?
ಹೇಳಿ.
ಅದಕ್ಕೆ ಇಂಥವ್ರಿಗೆ ಸ್ಪೆಷಲ್ ಒಂದು ಕ್ಯಾಲಿ ಮಾಡಿಟ್ಟಾರಿ ಬಾಳಗಿರಿ ಅಪ್ಪಣ ಹೊಸ್ತದ್ರು.
ಹೆಂಗ್ರಿ?
ನಡೀರಿ ಸಣ್ಣ.
ಹೋಗ್ರಿ.
ಏ ಕೇಳಲಿ ಜಾನ, ಅಡಮುಟ್ಟ ಕ್ವಾಣ, ಕಿಸಿ ಬ್ಯಾಡ ಕಣ, ಹಿಡದ ಹಾಕೇನ ಮುಗದಾನ, ಅಹಂಕಾರ ಮಾಡಿ ಹಾಳಾದ ರಾವಣ. ಅಹಂಕಾರ ಮಾಡಿ ಹಾಳಾದ ರಾವಣ.
ಆದಿಯಾಗ ಗಾಡಿಯಾಗ.
ಏ ರಾಮ ಲಕ್ಷ್ಮಣ ಬೆಟ್ಟಾರ ಬಾಣ,
ಹೌದು.
ಏ ರಾಮ ಲಕ್ಷ್ಮಣರ ಬೆಟ್ಟಾರ ಬಾಣ, ಕೆಳಗ ಬಿದ್ದ ಕುಂಭಕರ್ಣ, ಇಂದ್ರ ಚೇತನ ತಲಿಯ ಹೋಯ್ತ ಜಾಣ, ಸೀತನ ಕಾಲಗ ಮುಕ್ಕಿ ಹೋದ ಮಾನ. ಮಾಯಿ ಕಾಲಗ ಮುಕ್ಕಿ ಹೋದ ಮಾನ. ಏ ಪಾಂಡವರೊಳಗ ಭೀಮಸೇನ ಸೃಷ್ಟಿ ಅರಸ.